ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಟ್ಯಾಕ್ಟ್ರು ಮತ್ತು ಟೇಲರು ಕೊಡೋದೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಟ್ಯಾಕ್ಟ್ರ್ ಯಾವುದೈತಪ್ಪ ಅಂದ್ರೆ Sarpanch Mahindra five seven five D I second hand tractor, second hand ಎರಡು ಗಾಲಿ ಟೇಲರ್ ಐತಿ. ಟ್ಯಾಕ್ಟ್ರು ಟೇಲರ್ ಎರಡು ಕೂಡಿಸಿ ಕೊಡೋದೈತಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಮತ್ತು ಈ ವಿಡಿಯೋದಾಗ ಇವ್ರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ, ಅರ್ಧಂಬರ್ಧ ನೋಡ್ರಿ ನಿಮಗೇನೂ ಅರ್ಥ ಆಗಂಗಿಲ್ಲ. ಬನ್ನಿ ಗೆಳೆಯರೇ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೆಳೆಯರಿ, ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರು ಮತ್ತು ಟೇಲರ್ ಕೊಡೋದವ. ಇದ್ರದ ಎರಡು ಥರದ್ದು ಮಾಡಲ ಎರಡು ಸಾವಿರದ ಐದು ಐತಿ. ಪೇಪರ್ಸ್ ಟ್ಯಾಕ್ಟ್ರದು ಅದಾವ ಅಂತ ಹೇಳ್ಯಾರ. ಮತ್ತು ನಲವತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ. ಮತ್ತು ಟ್ಯಾಕ್ಟ್ರಕ್ಕೆ ಬಂಪರ, ಹುಡ್ಡ, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಲೊಕೇಶನ ಇಲ್ಲಿ ಗದಗ ಸೈಡ್ ರೋಣ ನಿಮ್ಗೆ ಅದು ನೋಡ್ಲಾಕ ಸಿಗ್ತಾವ, ಹೋಗಿ ನೋಡ್ಬೋದು. ಲೊಕೇಶನ್ ರೋಣ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ. ಟೇಲರು ಮತ್ತು ಟ್ಯಾಕ್ಟ್ರು ತೊಗೊಳೋರಿದ್ರೆ ಅಷ್ಟೇ ಫೋನ್ ಹಚ್ಚಿರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ನಿಮಗೆ ಇಂಥ second hand tractor, trailer, tractor ಮತ್ತು ಜಾಳಿಗೆ ಟೇಲರು, ಜೆ ಸಿ ಬಿ, ಹಾರ್ವೆಸ್ಟರ, ಬಿತ್ತು ಕೂರ್ಗಿ, ರೆಂಟಿ, ಡಬಲ್ ಫಲ್ಟಿ ನೇಗಿಲ, ರೋಟರ ಇಂಥವ ಕೊಡೋದು ಅಂದ್ರೆ ಹಳಿವ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಭೀ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ಮಹೀಂದ್ರ ಟ್ಯಾಕ್ಟ್ರು ಮತ್ತು ಎರಡು ಗಾಡಿ ಟೇಲರು ಮಾರಾಟಕ್ಕಿದೆ. ಮಾಡಲ ಎರಡು ಸಾವಿರದ ಐದು ಅಂತ ಹೇಳ್ಯಾರ. ಲೊಕೇಶನ್ ರೋಣ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಪ್ರೈಸ್ ಗೆಳೆಯರೆ ಮೂರು ಲಕ್ಷದ ಅರವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ಟ್ಯಾಕ್ಟರು ಟೇಲರು ನೋಡ್ಬೋದು. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಮತ್ತು ನಿಮ್ಮ ಭೀ ವಾಹನಗಳು ಸೆಕೆಂಡ್ ಹ್ಯಾಂಡ್ ಇದ್ದು ಅಂದ್ರೆ ಮಾರಾಟ ಮಾಡೋರಿದ್ರೆ ಅಥವಾ ಕೊಂಡುಕೊಳ್ಳೋರಿದ್ರೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಈ Preetham Tractor ಯೂಟ್ಯೂಬ್ ಚಾನಲ್ದಾಗ ಇಂಥವು ಕಡಿಮೆ ರೇಟ್ನು ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಇಷ್ಟ ಹತ್ರ ಒಂದು ಲೈಕ್ ಮಾಡಿರಿ, ಆದಷ್ಟು ಗೆಳೆಯರಿಗೆ ಶೇರ್ ಮಾಡಿರಿ. ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.